ಹಾಯ್ ಹಲೋ ನಮಸ್ತೆ ಗೆಳೆಯರೆ. ಬೆಳೆ ನೋಡ್ಬಿಟ್ಟು ಬೆಳೆ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಅನ್ಕೋಬೇಡ್ರಿ. ಇವತ್ತು ಬೆಳೆ ಬಗ್ಗೆ ಮಾಹಿತಿ ಇಲ್ಲ. ಸೊ ಬೆಳೆಗೆ ಬರಬಹುದಾದಂಥ ರೋಗ ಲಕ್ಷಣಗಳು ಏನೇನಿರ್ತದೆ, ಸೊ ಯಾವ್ಯಾವ ರೀತಿಯಾದ ಔಷಧಿಗಳನ್ನ ಬಳಕೆ ಮಾಡಬೇಕು, ಯಾವ ಔಷಧಿ ಬಳಕೆ ಮಾಡಿದ್ರೆ ಯಾವ ರೋಗ ಕಂಟ್ರೋಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಆಗಿ ಮಾಹಿತಿ ತಗೋಣ ಅಂತ ಇವತ್ತು ಬಂದಿರೋದು. ಸೊ ಡೀಟೇಲ್ ಆಗಿ ಮಾಹಿತಿ ಬಂದು ನಾನು ಕೊಡ್ತಾ ಇಲ್ಲ. ಸೊ ಆ್ಯಕ್ಚುಲಿ Syngenta ಕಂಪ್ನಿ ಕಡೆಯಿಂದ ಒಬ್ಬರು ಸರ್ನ, ಚೇತನ್ ಸರ್ ಅಂತ ಬಂದಿದ್ದಾರೆ. ಸೊ ಅವ್ರ ಕಡೆಯಿಂದ ಕೆಲವೊಂದು ಪ್ರಾಡಕ್ಟ್ನ, ಯೂಸ್ಫುಲ್ ಪ್ರಾಡಕ್ಟ್ನ ಯಾವ್ಯಾವ ರೀತಿ ರೋಗಗಳಿಗೆ ಆಗಲಿ ಅಥವಾ ಏನೇನಕ್ಕೆ ಕೆಲಸ ಮಾಡುತ್ತೆ, ಸೊ ಆ ಪ್ರಾಡಕ್ಟ್ ಹೆಸರೇನು, ಸೊ ಅದರ ಟೋಟಲ್ ಡೀಟೇಲ್ಸ್ ಎಲ್ಲ ಬಂದು ಇವತ್ತು ನಮ್ಮ ಚೇತನ್ ಸರಿಂದ ನಾವು ತಿಳ್ಕೊಳ್ಳೋಣ. ಸೊ ಯಾಕಂತ ಹೇಳಿದ್ರೆ ನಾವು ಹೇಳೋದಕ್ಕಿಂತನೂ ನಾವೇನಂದರೆ ಬೆಬ್ಬೆಬ್ಬ ಅಂತ ಇದು ಇದು ತ್ರಿಪ್ಸ್ಗಾಗುತ್ತೆ, ಇದು ಈ ರೋಗಕ್ಕಾಗುತ್ತೆ ಅಂತ ಏನೋ ಹೇಳ್ಬಿಡ್ತೀರಿ. ಬಟ್ ಅವರು ನೀಟಾಗಿ ಅದ್ರ ಬಗ್ಗೆ ಏನೇನು ಟೆಕ್ನಿಕಲ್ ಇದೆ, ಸೊ ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದೆಲ್ಲ ಅಪ್ಡೇಟ್ಸ್ ಕೊಡ್ತಾರೆ. ಸೊ ಬನ್ನಿ ಈಗ ಅವ್ರ ಹತ್ರ ಮಾತಾಡಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಚೇತನ್ ಸರ್ ನಮಸ್ತೆ.
ನಮಸ್ಕಾರ ಎಲ್ಲರಿಗೂ.
ಸರ್, ನೀವು ಯಾವ ಕಂಪ್ನಿ ಕೆಲಸ ಮಾಡೋದು ನಾನು ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ, ನೀವು ಒಂದ್ಸಲ ಹೇಳ್ಬಿಡಿ.
ನನ್ನ ಹೆಸರು ಚೇತನ್ ಅಂತೇಳಿ.
ಹ್ಞೂ ಹ್ಞೂ ಹಾಂ
ನಾನು Syngenta ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಕೆಮಿಕಲ್ ಡಿವಿಷನ್ ಅಲ್ಲಿ ನಾನು ಟೆರಿಟರಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ
ನಾನು ಬಂದು ಕೋಲಾರ ಡಿಸ್ಟಿಕ್ ಇನ್ಚಾರ್ಜ್ ಆಗಿರ್ತೀನಿ.
ಹ್ಞೂ
ನಾವಿಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ರೈತರಿಗೆ ಏನ್ ಸಮಸ್ಯೆ ಬರ್ತಾ ಇದಾವೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ, ರೈತರು ಎಷ್ಟೋ ಸಲ ಅಂಗಡಿಗೆ ಹೋಗೋದನ್ನಾಗ್ಲಿ ಎಲ್ಲನ ಗೊಬ್ಬರದ ಅಂಗಡಿಲಿ ಔಷಧಿ ಕೇಳೋ ಟೈಮಲ್ಲೂ ಸಮೇತ ಏನ್ ರೋಗ ಇದೆ ಅನ್ನೋದು ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಾ ಇಲ್ಲ, ಆ ತರ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ಏನ್ ಮಾಡ್ಬೋದು, ಯಾವ ರೋಗಕ್ಕೆ ಯಾವ ತರ ಔಷಧಿನ ನಾವು ಉಪಯೋಗಿಸಬಹುದು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ.
ಹ್ಞೂ ಓಕೆ
ಒಂದೇನಪ್ಪ ಅಂತಂದ್ರೆ, ಈಗ ನೋಡ್ತಾ ಇದ್ದೀರಾ ಇಲ್ಲಿ ಟೊಮೊಟೊ ಬೆಳೆ ಇದೆ.
ಹ್ಞೂ
ಟೊಮೊಟೊದಲ್ಲಿ ನಮಗೆ ಇತ್ತೀಚೆಗೆ ಬಹಳ ನಮಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ರೋಗ ಅಂತಂದ್ರೆ ಬೂದಿ ರೋಗ.
ಹೌದು.
ಅದನ್ನ ನಾವು ಪೌಡ್ರಿ ಮಿಲ್ಡಿವ್ ಅಂತ ಹೇಳಿ ಕರಿತೀವಿ. ಈ ರೋಗನ ಹೆಂಗೆ ನಿರ್ವಹಣೆ ಮಾಡಬೇಕು ಮತ್ತು ಇದಕ್ಕೆ ಸಿಂಜೆಂಟಾದಿಂದ ಯಾವ್ದಾದ್ರು ಹೊಸ ಉತ್ಪನ್ನ ಬಂದಿದೆಯಾ ಅನ್ನೋದು ಕೆಲವು ರೈತರಲ್ಲಿ ಅನುಮಾನ ಇದೆ.
ಹ್ಞೂ ಹ್ಞೂ
ಏನಪ್ಪಾ ಏನ್ ಪ್ರಾಡಕ್ಟ್ ಇದೆ ಸಿಂಜೆಂಟಾದಿಂದ ಹೊಸದಾಗಿ ಬಂದಿರೋದು ಬೂದಿ ರೋಗ ಮತ್ತೆ ಟೊಮೊಟೊದಲ್ಲಿ ಬರ್ತಕ್ಕಂಥ ರೋಗಗಳು, ಬೂದಿ ರೋಗ, ಅಂಗಮಾರಿ ರೋಗ, ಮತ್ತೆ ನಿಮಗೆ ಅರ್ಲಿ ಬ್ಲೈಟ್ ಅಂದ್ರೆ ಆರಂಭಿಕ ಅಂಗಮಾರಿ ರೋಗ ಅಂತ ಕರಿತೀವಿ ಇದು.
ಹ್ಞೂ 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 ಹ್ಞೂ
ಮತ್ತೆ ಆಂಥ್ರಕ್ನೋಸ್ ಅಂದ್ರೆ ಕಾಯಿ ಮೇಲೆ ಒಂದು ಕಾನ್ಸೆಂಟ್ರಿಕ್ ರಿಂಗ್ ತರ ಬರುತ್ತೆ, ಅಂದ್ರೆ ಕರಿ ಮಚ್ಚೆ ಬರುತ್ತೆ ದೊಡ್ಡದು.
ಹಾಂ.
ಈ ಮಚ್ಚೆನ ನಾವು ಆಂಥ್ರಕ್ನೋಸ್ ಅಂತ ಕರಿತೀವಿ. ಈ ರೋಗನ ಹೆಂಗೆ ಕಂಟ್ರೋಲ್ ಮಾಡಬೇಕು, ಯಾವ ಪ್ರಾಡಕ್ಟ್ ಬಂದಿದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನಾನು.
ಸೊ ಸ್ನೇಹಿತರೆ, ಇವಾಗ ಹೇಳ್ದಂಗೆ ಇಷ್ಟು ಥರ ರೋಗಗಳಿಗೆ ಸೊ ಯಾವ ಪ್ರಾಡಕ್ಟ್ನ ಒಂದು Syngenta ಕಡೆಯಿಂದ ಯಾವುದು ಬಿಟ್ಟಿದ್ದಾರೆ, ಸೊ ಅದು ಮೋಡ್ ಆಫ್ ಆ್ಯಕ್ಷನ್ ಎಲ್ಲ ಹೆಂಗಿರುತ್ತೆ ಅಂತ ಈಗ ಸಾರಿಂದ ಕೇಳೋಣ. ಸರ್, ಆ ಪ್ರಾಡಕ್ಟ್ ಬಗ್ಗೆ ಹೇಳೋದಾದ್ರೆ ಯಾವುದು ಸರ್ ಅದು?
ಯೂಸ್ ಮಾಡ್ತೀರಾ?
ಸೊ ಸ್ನೇಹಿತರೆ, ಇನ್ನು ಪ್ರಾಡಕ್ಟ್ ಯಾವುದು ಸರ್, ಪ್ರಾಡಕ್ಟ್ ಯಾವುದು ಅಂತ ಹೇಳ್ತೀರಾ?
ರೈತರು ಆಲ್ರೆಡಿ ಕೆಲವರು ಉಪಯೋಗಿಸಿದಿರ, ಇದು ಮೆರಿವಸ್ ಡಿಯೋ ಅಂತ ಹೇಳ್ಬಿಟ್ಟು ಈ ಪ್ರಾಡಕ್ಟ್ ಹೆಸರು.
ಹ್ಞೂ ಹಾಂ
ಇದರಲ್ಲಿ ಎರಡು ಕೆಮಿಕಲ್ ಇರುತ್ತೆ.
ಹ್ಞೂ
ಒಂದು ಬಂದು ಪೈಡಿಫ್ಲೂ ಮೆಟಾಫಿನ್ ಅಂತೇಳಿ ಒಂದು ಕೆಮಿಕಲ್, ಮತ್ತೆ ಡೈಫೆನ್ಕೊನೋಜೋಲ್.
ಹ್ಞೂ ಓಕೆ
ಈ ಎರಡು ಕೆಮಿಕಲ್ ಇರುತ್ತೆ ಇದರಲ್ಲಿ. ಇದು ಕಾಂಬಿನೇಷನ್ ಪ್ರಾಡಕ್ಟ್.
ಹ್ಞೂ
ಇದೇ ಮಾಡ್ತಾನೆ ಬ್ರಾಡ್ ಸ್ಪೆಕ್ಟ್ರಮ್, ಅಂದ್ರೆ ಬಹಳ ರೋಗಗಳನ್ನ ಇದು ಕಂಟ್ರೋಲ್ ಮಾಡುತ್ತೆ.
ಒಂದೇ ಔಷಧಿ ಬಹಳ ರೋಗನ ಕಂಟ್ರೋಲ್ ಮಾಡುತ್ತೆ. ಹಾಂ ಹ್ಞೂ
ಒಂದೇ ಔಷಧಿ ನಿಮ್ಮಲ್ಲಿ ಬರ್ತಕ್ಕಂಥ ಬಹಳ ರೋಗಗಳನ್ನ ಇದು ಕಂಟ್ರೋಲ್ ಮಾಡುತ್ತೆ.
ಓಕೆ
ಯಾವ ಯಾವ ರೋಗನ ಕಂಟ್ರೋಲ್ ಮಾಡುತ್ತೆ ಅಂದ್ರೆ, ಒಂದು ಆಲ್ರೆಡಿ ಹೇಳ್ದೆ ನಿಮಗೆ, ಒಂದು ಆರಂಭಿಕ ಅಂಗಮಾರಿ, ಮತ್ತೆ ಪೌಡ್ರಿ ಮಿಲ್ಡ್ಯೂ ಅಂದ್ರೆ ಬೂದಿ ರೋಗ, ಮತ್ತೆ ನಿಮ್ಮಲ್ಲಿ ಬರ್ತಕ್ಕಂಥ ಆಂಥ್ರಕ್ನೋಸ್, ಈ ರೋಗನ ಇದು ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಹಾಂ ಬೂದಿ ರೋಗ, ಹಾಂ
ಇದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅಂತಂದ್ರೆ, ಯಾವತ್ತೇ ಆಗ್ಲಿ ಯಾವುದೇ ಒಂದು ನೀವು ಶಿಲೀಂಧ್ರನಾಶಕ ಉಪಯೋಗಿಸ್ಬೇಕಾದ್ರೆ ಗಿಡನ ಯಾವತ್ತು ಕಂಪ್ಲೀಟ್ ಆಗಿ ನೆನೆಯಂಗೆ ಸ್ಪ್ರೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಮೊದಲನೇ ಮೆಥಡ್.
ಓಕೆ
ಮತ್ತೆ ಶಿಲೀಂಧ್ರನಾಶಕ ಉಪಯೋಗಿಸ್ಬೇಕಾದ್ರೆ ಕೆಲವ್ರು ಏನ್ ಮಾಡ್ತೀರಾ ಅಂತಂದ್ರೆ, ನಿಮ್ಮಲ್ಲಿ ಕೃಷಿ ಹೊಂಡ ಏನಿರ್ತಲ್ಲ ಅದ್ರ ನೀರು ಉಪಯೋಗಿಸ್ತೀರಾ.
ಹಾಂ ಹ್ಞೂ ಓಕೆ ಫ್ರೈ ಹಾಂ
ಈ ನೀರನ್ನ ಉಪಯೋಗಿಸಕ್ ಹೋಗ್ಬೇಡಿ. ಕಾರಣ ಏನಪ್ಪಾ ಅಂದ್ರೆ ಅದರಲ್ಲಿ ಆಲ್ರೆಡಿ ಶಿಲೀಂಧ್ರ ಡೆವಲಪ್ ಆಗಿರುತ್ತೆ, ಪಾಚಿ ಬೆಳೆದಿರ್ತೈತೆ.
ಓಕೆ ಹಾಂ
ಇದರಿಂದ ಏನಾಗುತ್ತೆ ನಿಮಗೆ ರೋಗನ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಯಾವುದೇ ಶಿಲೀಂಧ್ರನಾಶಕ ಉಪಯೋಗಿಸ್ಬೇಕಾದ್ರೂ ನೀವು ಬೋರ್ವೆಲ್ ಇಂದ ಬಂದಿರತಕ್ಕಂಥ ನೀರನ್ನ ಉಪಯೋಗಿಸಿ.
ಹಾಂ ಓಕೆ
ಅದಾದ್ಮೇಲೆ ನಾನು ನಿಮಗೆ ಮೆರಿವಸ್ ಡಿಯೋ ಬಗ್ಗೆ ಹೇಳ್ತಾ ಇದ್ದೆ.
ಹಾಂ
ಮೆರಿವಸ್ ಡಿಯೋ ಏನ್ ಮಾಡುತ್ತೆ ಅಂತಂದ್ರೆ ನಿಮಗೆ ತೋಟದಲ್ಲಿ ಬಂದಿರತಕ್ಕಂಥ ಬೂದಿ ರೋಗನ ಕಂಟ್ರೋಲ್ ಮಾಡುತ್ತೆ.
ಓಕೆ
ಯಾವತ್ತೇ ಆಗ್ಲಿ ಒಂದು ಔಷಧಿನ ಸ್ಪ್ರೇ ಮಾಡ್ಬೇಕಾದ್ರೆ, ಶಿಲೀಂಧ್ರನಾಶಕ ಸ್ಪ್ರೇ ಮಾಡ್ಬೇಕಾದ್ರೆ ರೋಗ ಬರಕ್ಕಿಂತ ಮುಂಚೆನೆ ನೀವು ಸ್ಪ್ರೇ ಮಾಡಿ.
ಹ್ಞೂ ಹಾಂ
ಇದರಿಂದ ಏನಾಗ್ತಂದ್ರೆ ಬಹಳ ದಿನದವರೆಗೂ ಹತೋಟಿಯಲ್ಲಿರುತ್ತೆ.
ಓಕೆ
ಇಲ್ಲ ಅಂತಂದ್ರೆ ನೀವೇನ್ ಮಾಡ್ತೀರಾ, ರೋಗ ಬಂದಿರುತ್ತೆ ಅವಾಗ ಸ್ಪ್ರೇ ಮಾಡ್ತೀರಾ. ಅವಾಗ ಏನಾಗ್ತಂದ್ರೆ
ನೀವು ಅದೇ ಪ್ರಿವೆನ್ಷನ್ ಬೆಟರ್ then cure ಅನ್ನೋ ಥರ ಇದು ನಾವು ಮಾಡ್ಕೋಬೇಕಾದ.
preventive is better than cure. ಈ ಟೈ ಈ ತರ ಏನಂತಂದ್ರೆ ನಿಮಗೆ ಅಲ್ಪ ಸ್ವಲ್ಪ ನಿಮ್ ತೋಟದಲ್ಲಿ ಕಂಡ ತಕ್ಷಣನೇ, ಅಂದ್ರೆ ಐದರಿಂದ ಹತ್ತು ಪರ್ಸೆಂಟ್ ಒಳಗಡೆ ಇದ್ದಾಗ್ಲೇನೆ ರೋಗ ನೀವು ಸ್ಪ್ರೇ ಮಾಡ್ಕೊಳೋದ್ರಿಂದ ನಿಮಗೆ ಕಂಪ್ಲೀಟ್ ಆಗಿ ರೋಗ ಕಂಟ್ರೋಲ್ ಬರುತ್ತೆ.
ಓಕೆ ಹಾಂ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಹಾಂ ಹ್ಞೂ ಓಕೆ
ಮತ್ತೆ ಅಗ್ಲಗ್ಲ ನೀವು ಔಷಧಿ ಹೊಡಿತಕ್ಕಂಥ ತಾಪತ್ರಯ ತಪ್ಪುತ್ತೆ ನಿಮಗೆ.
ಹ್ಞೂ ಸರ್, ಇದು ಒಮ್ಮೆ ಸ್ಪ್ರೇ ಮಾಡಿದ್ರೆ ಇನ್ನು ಎಷ್ಟು ದಿನಕ್ಕೆ ಮತ್ತೆ ಮರಳಿ ಸ್ಪ್ರೇ ಮಾಡಬೇಕಾಗ್ಬೋದು?
ಇದು ಏನಾಗುತ್ತೆ ಅಂತಂದ್ರೆ ನಿಮಗೆ ಕ್ಲೈಮೇಟ್ ಮೇಲೆ ಮೇಜರ್ ಆಗಿ ಡಿಪೆಂಡ್ ಆಗುತ್ತೆ. ಒಂದು ನೀವು ಒಂದ್ಸಲ ಸ್ಪ್ರೇ ಮಾಡಿದ್ರೆ ನಿಮಗೆ ಮೂರ್ ದಿನದ ಒಳಗಡೆನೆ ನಿಮಗೆ ಈ ಮೆರಿವಸ್ ಡಿಯೋದು ರಿಸಲ್ಟ್ ನಿಮಗೆ ಕಾಣಕ್ ಸ್ಟಾರ್ಟ್ ಆಗುತ್ತೆ.
ಹಾಂ ರಿಸಲ್ಟ್ ಹ್ಞೂ ಓಕೆ
ಮತ್ತೆ ಏನು ಅದನ್ನ ಬಿಟ್ಟು ಬರೀ ರೋಗ ಒಂದೇ ಕಂಟ್ರೋಲ್ ಮಾಡುತ್ತಾ ಸರ್, ಅದನ್ನ ಬಿಟ್ಟು ಬೇರೆ ಏನಾನ ಕೆಲಸ ಆಗುತ್ತಾ ಅಂತ ಕೆಲವ್ರು ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗಿರ್ತಕ್ಕಂಥ ಹೊಸ ಜನರೇಷನ್ ಕೆಮಿಕಲ್ಸ್ ಏನಪ್ಪಾ ಅಂತಂದ್ರೆ ರೋಗ ಒಂದೇ ಕಂಟ್ರೋಲ್ ಮಾಡೋದು ಅಲ್ದಲೆ ಅಡಿಷನಲ್ ಬೆನಿಫಿಟ್ ಅಂದ್ರೆ ನಿಮಗೆ ಅದಕ್ಕಿಂತ ಹೆಚ್ಚಿನ ಅನುಕೂಲಗಳು ಏನಾಗ್ತವೆ ಅಂತಂದ್ರೆ ನಿಮಗೆ ಮೇಲ್ಗಡೆ ಬರ್ತಕ್ಕಂಥ ಚಿಗುರು ಬಹಳ ಕ್ಲೀನಾಗಿ ಚಿಗುರು ಓಪನ್ ಆಗಿ ಬರುತ್ತೆ.
ಹ್ಞೂ ಹಾಂ ಹಾಂ
ಮೇಲ್ಗಡೆ ಬರ್ತಕ್ಕಂಥ ಚಿಗುರು ಇಲ್ಲಿ ನೋಡ್ಬೋದು, ಇದೆಲ್ಲ ಚಿಗುರು ಮೇಲ್ಗಡೆ ಕ್ಲೀನಾಗಿ ಬರುತ್ತೆ.
ಓಕೆ ಹಾಂ ಹ್ಞೂ
ಮತ್ತೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೂ ಹಿಡಿಯುತ್ತೆ.
ಫ್ರೂಟ್ ಸೆಟ್ಟಿಂಗು. ಹ್ಞೂ
ಹೂ ನಿಮಗೆ ಹೆಚ್ಚಾಗಿ ಹೂ ಬಂತು ಅಂದ್ರೆ ಆಟೋಮೆಟಿಕ್ ಫ್ರೂಟ್ಸ್ ಜಾಸ್ತಿ ಆಗುತ್ತೆ, ಮತ್ತೆ ನಿಮಗೆ ಈಲ್ಡ್ ಜಾಸ್ತಿ ಆಗುತ್ತೆ.
ಓಕೆ ಹ್ಞೂ
ಇದು ನಿಮ್ಮಲ್ಲಿ ಆ, ನೀವು ಯೋಚನೆ ಮಾಡ್ತಕ್ಕಂಥ ಒಂದು ಮುಖ್ಯವಾದ ಅಂಶ. ಅಂದ್ರೆ ರೋಗ ಒಂದೇ ಕಂಟ್ರೋಲ್ ಮಾಡೋದಲ್ದಲೆ ನಿಮಗೆ ಹೆಚ್ಚಿನ ಅದನ್ನ ಬಿಟ್ಟು ಏನು ಅಡಿಷನಲ್ ಬೆನಿಫಿಟ್ ನಿಮಗೆ ಚಿಗುರು ಮತ್ತೆ ಹೂ ಹೆಚ್ಚಾಗಿ ನಿಂದಿರುತ್ತೆ.
ಹ್ಞೂ ಸರ್, ತುಂಬ ಚೆನ್ನಾಗಿ ಈ ಮೆರಿವಾಸ್ ಡಿ ಎ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀರಾ. ಸೊ ಇನ್ನು ಬಳಕೆ ಬಳಕೆ ಮಾಡುವ ಪ್ರಮಾಣ ಎಷ್ಟಿರಬೇಕು ಪರ್ ಲೀಟರ್ಗೆ ಅಂತ ಹೇಳೋದಾದರೆ?
ನೀವು ಬಳಕೆ ಮಾಡ್ತಕ್ಕಂಥ ಪ್ರಮಾಣ ಬಂದು ಒಂದು ಎಮ್ ಎಲ್ ಒಂದು ಲೀಟ್ರಿಗೆ.
ಓಕೆ.
ಒಂದು ಎಮ್ ಎಲ್ ಒಂದು ಲೀಟ್ರಿಗೆ ಅಂದ್ರೆ ನೀವು ಒಂದು ಎಕರೆಯಲ್ಲಿ ಇನ್ನೂರು ಲೀಟ್ರ್ ಸ್ಪ್ರೇ ಮಾಡ್ತಿದ್ದೀರಾ ಅಂತಂದ್ರೆ ನೀವು ಇನ್ನೂರು ಲೀಟ್ರು ಒಂದು ಎಕರೆಗೆ ಆಗುತ್ತೆ.
ಹ್ಞೂ ಹ್ಞೂ ಹಾಂ
ನಿಮಗೆ ನೂರ ಇಪ್ಪತ್ತು ಎಮ್ ಎಲ್ ಪ್ಯಾಕಿಂಗ್ ಸಿಗುತ್ತೆ. ಅಂದ್ರೆ ಕೆಲವರು ನೂರು ಲೀಟ್ರ್ ನೂರ ಇಪ್ಪತ್ತು ಲೀಟ್ರ್ ಹೊಡಿತೀರಿ, ಅವರಿಗೋಸ್ಕರ ನೂರ ಇಪ್ಪತ್ತು ಎಮ್ ಎಲ್ ಪ್ಯಾಕಿಂಗ್ ಇದೆ.
ಹ್ಞೂ
ಮತ್ತೆ ಇನ್ನೂರು ಲೀಟ್ರ್ ಉಪಯೋಗಿಸ್ತಕ್ಕಂಥ ರೈತರಿಗೋಸ್ಕರ ಇನ್ನೂರು ಲೀಟ್ರ್ ಪ್ಯಾಕಿಂಗ್ ಸಿಗುತ್ತೆ.
ಇನ್ನೂರು ಎಮ್ ಎಲ್ ಪ್ಯಾಕೆಟ್ ಇದೆ ಸರ್. ಮತ್ತು ಇನ್ನು ಇದ್ರ ಜೊತೆಗೆ ನಾವು ಯಾವ ಕೆಮಿಕಲ್ಸ್ ಮಿಕ್ಸ್ ಮಾಡ್ಬೋದು, ಯಾವ್ದು ಮಾಡಬಾರ್ದು ಅಂತ ಏನಾದರೂ ಒಂದು?
ಹಾ, ಯಾವ ಕೆಮಿಕಲ್ ಮಿಕ್ಸ್ ಮಾಡಬಾರ್ದು ಅಂತ ಬಂದಾಗ ನೀವು ಕಾಪರ್ ಮತ್ತೆ ಸಲ್ಫರ್ ಈ ಏನಿರುತ್ತಲ್ಲ ಈ ಕೆಮಿಕಲ್ಸ್ನ ನೀವು ಉಪಯೋಗಿಸಬಾರ್ದು ಫಂಗಿಸೈಡ್ಸ್ ಜೊತೆಗೆ.
ಹ್ಞೂ ಹಾಂ
ಏನಕ್ಕೆ ಅಂತಂದ್ರೆ ಕೆಲವ್ರಿಗೆ ಗೊತ್ತು ಕಡ್ಲಿಂಗ್ ಅಂತಾರೆ, ಅಂದ್ರೆ ಮೊಸರು ಹೊಡೆದಂಗೆ ಹೊಡೆಯುತ್ತೆ, ಈ ಸಮಸ್ಯೆ ಬರ್ತಕ್ಕಂಥವು ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣದಿಂದ ಕಾಪರ್ ಮತ್ತೆ ಸಲ್ಫರ್ನ ಅವಾಯ್ಡ್ ಮಾಡಿ, ಮತ್ತೆ ಯಥೇಚ್ಛವಾದ ನಾಲ್ಕು ನಾಲ್ಕು ಐದೈದು ಕೆಮಿಕಲ್ನ ಮಿಕ್ಸ್ ಮಾಡೋದು ತಪ್ಪಿಸಿ.
ಹ್ಞೂ ಓಕೆ.
ಒಂದು ಎರಡು ಕೆಮಿಕಲ್, ಈಗಲೇ ಇದರಲ್ಲಿ ಎರಡು ಕೆಮಿಕಲ್ ಮಿಕ್ಸ್ ಇದೆ, ಇದ್ರ ಜೊತೆ ಯಾವ್ದಾದ್ರು ಒಂದು ಬೇಸಿಕ್ ಇನ್ಸೆಕ್ಟಿಸೈಡ್ ಹಾಕೊಂಡು ಸ್ಪ್ರೇ ಮಾಡಿ ಸಾಕು.
ಹಾಂ ಸರ್,
ಇದರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ರೋಗನೂ ಕಂಟ್ರೋಲಲ್ಲಿ ಇರುತ್ತೆ ಮತ್ತೆ
ಇದು ಔಷಧಿ ನಾವು ಏನು ಸ್ಪ್ರೇ ಮಾಡ್ತೀರೋ ಅದು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ.
ಎಫೆಕ್ಟಿವ್ ಆಗಿರುತ್ತೆ.
ಸೊ ಇದೊಂದು ಈ ಪ್ರಾಡಕ್ಟ್ ಬಗ್ಗೆ ನಮಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ಧನ್ಯವಾದ.
Thank you.